ऑथेंटिक न्यूज़ 19 में आपका स्वागत है आइए देखते हैं आज की न्यूज़ करंट ने तारीख बेळगाम ಇಲ್ಲಿ अधिवेशन ಪ್ರಾರಂಭ ಮಾಡಕ್ಕೆ ಡೇಟ್ ಅನ್ನು ನಿರ್ಧಾರ ಮಾಡಿದ್ರಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಬೊಮ್ಮನ ಅವರು ಡಿಸೆಂಬರ್ 8ಕ್ಕೆ ಕರೆ ಬಟ್ ಸರ್ ಯಾವುದು ಸರಿಯಾಗಿ ಚರ್ಚೆ ಆಗಲಿಲ್ಲ ಉತ್ತರ ಕರ್ನಾಟಕದ ತತ್ವಗಳು ಬಗ್ಗೆ ಬಟ್ ಈಗ ನೋಡಿ ಏನ ಹಂಗಾಗಿದೆ ನಾನು ಎಷ್ಟು ಸಾರಿ ನೀವು ಹೇಳೋದನ್ನ ಹೇಳಿದಿನಿ ಯಾರಿಗೂ ಸೀರಿಯಸ್ನೆಸ್ ಇಲ್ಲ ಉತ್ತರ ಕರ್ನಾಟಕ ಬರ್ತಾ ನಾವು ಪ್ರತಿ ಬುಧವಾರ ಗುರುವಾರ ಎರಡು ದಿವಸ ಉತ್ತರ ಕನ್ನಡ ಸಮಸ್ಯೆಗಳ ಬಗ್ಗೆ ಫಿಕ್ಸ್ ಮಾಡಿದ್ದೀನಿ ಅದನ್ನು ಬಿಟ್ಟು ಮಾತಾಡ್ತಾರೆ ಆ ಕಡೆ ಅವ್ರು ಮಾತಾಡ್ತಾರೆ ಈ ಕಡೆಯವ್ರು ಮಾತಾಡೋದಿಲ್ಲ ನಿಮಗೆ ಹೇಳ್ತೀನಿ ದಕ್ಷಿಣ ಕರ್ನಾಟಕದವರು ಬೇರೆ ಬೇರೆ ಮಾತಾಡ್ತಾರೆ ಉತ್ತರ ಸಮಸ್ಯೆ ಬಟ್ ಇವರೇ ಮಾತಾಡೋದಿಲ್ಲ ಏನು ಇದಕ್ಕೆಲ್ಲ ಈಗ ನಾನು ಆಗಲೇ ಒಂದು ಇದನ್ನು ಮಾಡಿದ್ದೀನಿ ಒಂದು ಸರ್ಕ್ಯುಲರ್ ಕಳಿಸ್ ನಮ್ಮ ಪಿ ಎಸ್ಗೆ ಡ್ರಾಪ್ ಮಾಡಿದ್ದೀನಿ ಎರಡು ದಿವಸ ಕಳಿಸ್ತೀನಿ ಬೆಳಗಾವಿ ಅಧಿವೇಶನ್ ಈಗ ಮೂವತ್ತನೇ ತಾರೀಕು ಮೂವತ್ತೊಂದಕ್ಕೆ ಮೀಟಿಂಗ್ ಇಟ್ಕೊಂಡಿದ್ವಿ ಆ ಡಿ ಸಿ ಎಲ್ಲೇ ಹೋಗಾರಂತ ಅದಕ್ಕೆ ಡೇಟ್ ನೆಕ್ಸ್ಟ್ ಹೇಳ್ತೀನಿ ಮಾಡಿ ಈ ಸರಿ ಆ ಥರ ಆಗ್ಲಂಗೆ ನೋಡ್ಕೊಳ್ತೀನಿ ಅನ್ನೋದು ನಾನು ಸಂಪೂರ್ಣ ನಿಮ್ಮ ಭರವಸೆಯನ್ನು ಕೊಡ್ತೀನಿ ಇಲ್ಲಿಲ್ಲ ನಾವು ಬೇಕಾದಷ್ಟು ನಾವೇ ಬೇಕಾದಷ್ಟು ಅಲ್ಲಿ ನಾವೇ ಬೇಕಾದಷ್ಟು ಬಡದಾಡಿದ್ರು ಸಲುವಾಗಿ ಶಾಸಕರ ಮನೆಯೆಲ್ಲ ರೈಟಿಂಗ್ದಾಗ ಕಳಿಸಿ ಮಾಧ್ಯಮದವ್ರೆ ಬಿಡುಗಡೆ ಮಾಡ್ತಾವೆ ಬಿಡುಗಡೆ ಮಾಡಿ ಈ ಥರ ಆಗಿದೆ ಈ ಥರ ಇನ್ನೂ ರೆಫರೆನ್ಸ್ ನಮ್ಮ ಪಿ ಎಸ್ಗೆ ಏನು ರೆಫರೆನ್ಸ್ ತೆಗೀರಿ ಅಂತೇಳಿ ಆ ರೆಫರೆನ್ಸ್ ತೆಗ್ದು ಮಾಡಿ ಒಂದು ಲೆಟ್ರ್ ಬರೆದ ಎಲ್ಲರಿಗೂ ನಮ್ಮ ವಿಧಾನ ಪರಿಷತ್ ಎಪ್ಪತ್ತೈದು ಮಿಂಟಿಗೆ ಕಳಿಸಿಕೊಡ್ತೀಯ ನಾನು ನಾ ಹೇಳೋದು ಏನಕ್ಕ ಅಂದ್ರೆ ನಾನು ಹೇಳಿ ನಿಮ್ಗೆ ಭಾಳ ಸರಿ ಹೇಳಿ ಎಲ್ಲಿವರೆಗೆ ದುಡ್ಡು ತೊಗೊಂಡು ಓಟೋಕವರು ದುಡ್ಡು ಕೊಟ್ಟು ಅವರು ಮಠ ಪ್ರಜಾಪ್ರಭುತ್ವ ಕೇಳೋದು ತಪ್ಪಂತ ನನಗನ್ತೀ ಇದು ಎಲ್ಲಿ ಇದಕ್ಕೆ ಕಾಲ ಸುಧಾರಣೆ ಮಾಡಬೇಕು ಹೊರತಾಗಿ ನಮ್ಮಿಂದ ಸುಧಾರಣೆ ಆಗೋದು ಸಾಧ್ಯ ಇಲ್ಲ ಅಂತ ಯಾರು ಪ್ರಿನ್ಸಿಪಲ್ ಮ್ಯಾಲೆ ಎಲೆಕ್ಷನ್ ನಿಲ್ತಾರ ಅವ್ರು ಸೋತು ಬಿಡ್ತಾರೆ ಹಿಂಗೆ ಬಂದ್ಬಿಟ್ಟಿದೆ ಕಾಲ ಏನು ಮಾಡೋಕ್ಕಾಗ್ತ ಅಲ್ಲಿ ಎದಕ್ಕೆ ನಾವು ಆರಾಮದಿ ನಮ್ಗೆ ಎದಕ್ಕೆ ಬೇಕಂತಾರೆ ಅವರು ಈಗ ನಮ್ಮಲ್ಲಿ ಎಷ್ಟೋ ಸರಿ ಕ್ವಶನ್ ಕೇಳಿದವರು ಒಂದು ನಿಮಿಷ ಮುಖವೇ ಓಡಿ ಹೋಗ್ಬಿಡ್ತಾರೆ ಅದಕ್ಕೆ ನಾನು ಏನು ಮಾಡಕಿ ಕ್ವಶನ್ಗಳೆಲ್ಲ ಅಂಥವ್ರು ನೋಡಿ ಮಾರ್ಕ್ ಮಾಡಿ ಕೊನೆಗೆ ಕೇಳಿಸ್ಕತ್ತೀನಿ ಲಾಸ್ಟಿಗೆ ಎಲ್ಲ ಗುದ್ದಾಡ್ತೀರಿ ಎಲ್ಲ ಏನಂದ್ರೆ ಈ ಭಾಳ ಕೆಟ್ಟದ್ದು ಕೆಲಸ ಇದ್ದು ಅದು ನವಂಬರ್ ಕ್ರಾಂತಿ ಡಿಸೆಂಬರ್ ಕ್ರಾಂತಿ ಕ್ರಾಂತಿ ಮಾಡೋರು ಕ್ರಾಂತಿ ಮಾಡಿಸ್ಕೊಳ್ಳೋರು ಅಲ್ಲಿದ್ದಾರೆ ಅವ್ರ ಬಗ್ಗೆ ನಾನು ಮಾತಾಡೋದಿಲ್ಲ ಏನಿಲ್ಲ ಕಣ್ಣಿಲಿ ನೋಡ್ಕೊತ ಹೋಗೋದಷ್ಟು ನಮ್ಮ ಕೆಲಸ ರಾಜಕಾರಣ ಮಾತಾಡಿನ ಸಭಾಪತಿ ಆದೋದ್ರಿಂದ ಏನಂದ್ರೆ ಯಾಕೋದು ಒಟ್ಟು ನನಗೂ ಸರಿ ಅನ್ನಿಸಲ್ರು ದಿನನಿತ್ಯ ಮಾಧ್ಯಮದಲ್ಲಿ ಅದೇ ಆಗೋದ್ರಿಂದ ಗುರುತರವಾದಂಥ ಸಮಸ್ಯೆಗಳು ಭಾಳ ದೊಡ್ಡದಾದ ಸಮಸ್ಯೆಗಳನ್ನು ಬಿಟ್ಟ ಇವತ್ತು ರಾಜಕಾರಣ ಬರಿ ಮುಖ್ಯ ಉದ್ಯೋಗ ಆಗಿದೆ ಅಂದರೆ ನನಗೂ ಬೇಸರ ತತಿ ನನ್ನ ವಿನಂತಿ ಏನಂದ್ರೆ ಯಾರೇ ಇರಲಿ ಇದನ್ನು ಈ ಈ ಏನು ಇದನ್ನು ವಿನಾಕಾರಣ ಚರ್ಚೆಯನ್ನು ಮಾಡಬಾರ್ದು ಅಂತೇಳಿ ನನ್ನ ಒಂದು ಮನವಿ ಅಲ್ಲಲ್ಲ ಅವ್ರು ಏನಪ್ಪ ನಾ ಏನಂತೀನಿ ನಾನು ಇಡೀ ಕರ್ನಾಟಕದ ಜನತೆಯ ಪರವಾಗಿ ನಾ ಹೇಳಿದ್ದೀನಂದ್ರೆ ಬೇಕಾದಷ್ಟು ಕೆಲಸಗಳು ಅದ್ರ ಬಗ್ಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಅಂತ ಸಭಾಪತಿಯಾಗಿ ಹೇಳ್ದಟ್ಟ ಧರ್ಮ ಬೇರೆ ನಿಮ್ಗೆ ಹೇಳ್ತೀನಿ ಮನುಷ್ಯತ್ವದ ಎದ್ದವ್ರ ಇಂಥ ಮಾತಾಡ್ತಾನೆ ಯಾರ ತಿಳ್ಕೋಬೇಕ್ರಿ ಶಾಸಕರಾದವ್ರ ನಾವು ಇನ್ನೊಬ್ಬರಿಗೆ ಮಾದರಿ ಆಗಿರ್ಬೇಕು ನಮ್ಮನ್ನ ನೋಡಿ ನೀವು ಸ್ಕೂಲ್ನ ಹೇಳ್ತಾರಲ್ಲ ಮಾಸ್ತರ್ ಓಡಿ ಹುಚ್ಚು ಹೋಯ್ರು ಏನು ಮಾಡ್ಕಂತ ಹೇಳಿ ಹಂಗೆ ಪರಿಸ್ಥಿತಿ ಬರ್ತೈತಿ ಶಾಸಕರಾದಂಥವ್ರು ಏನೋ ಆಗಿರ್ತಾರೆ ಆಕಸ್ಮಿಕವಾಗಿರ್ತಾರೆ ಆದಾಗ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಬೇಕನ್ನುವಂಥ ಕನಿಷ್ಠ ಸೌಜನ್ಯ ಅವ್ರಿಗಿಲ್ಲ ಅಂದರೆ ಅದ್ರ ಬಗ್ಗೆ ನಾನು ಎಲ್ಲ ಮಾಡಿದ್ರು ಡಿಸ್ಟಿಕ್ ಎಸ್ ಎಸ್ ಎಲ್ ಸಿ ಒಳಗೆ ಶಿಕ್ಷಣ ಮಾತಾಡ್ತೀನಿ